ತುಂಬ ಜನಕ್ಕೆ lucky likesh yashಗೆ ಎಷ್ಟು ದುಡ್ಡು ಬರ್ಬೋದು ತಿಂಗಳಿಗೆ ಗೊತ್ತಾದರೆ ನಾನು ಕೂಡ ಚಾನಲ್ ಮಾಡ್ತೀನಿ, ನಾನು ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಸೊ ನನಗೂ ಲೈಫಲ್ಲಿ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ತುಂಬ ಜನ ಒಂದು ಯೋಚನೆ ಮಾಡ್ತಾ ಇರ್ತೀರ ಅವಾಗವಾಗ. ನಾನೇ ಅಂತಲ್ಲ, ಬೇರೆ ಯೂಟ್ಯೂಬರು ಕೂಡ ಆಗಿರ್ಬೋದು, ಅವ್ರಿಗೆ ಎಷ್ಟು ಬರ್ಬೋದು ಅಂತ ನಿಮಗೊಂದು ಕುತೂಹಲ ಇರುತ್ತೆ. ಸೊ ಅದನ್ನು ತಿಳ್ಕೊಬೇಕು, ಇನ್ನೊಂದು ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತ. ಸೊ ಅವ್ರುಗಳಿಗೆ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ನನ್ನ earnings ಇಷ್ಟೇ ಬರುತ್ತೆ ಅಂತ ನಾನು ಏನು ಹೇಳಲ್ಲ, ಬಟ್ ಆದರೆ ನಾನು ನಿಮಗೆ ಈ ವಿಡಿಯೋ ನೋಡಿದ ಮೇಲೆ ನೀವು ಮಾಡಬೇಕು ಅಂದ್ಕೊಂಡಿರೋರು ಮಾಡೋವಂಗಾಗೋದಂತೂ ಪಕ್ಕ, ಆ ಗ್ಯಾರಂಟಿ ನಾನು ನಿಮ್ಗೆ ಕೊಡ್ತೀನಿ. ಆ ಥರ ನಾನು ಇವತ್ತು ಮಾತಾಡೇ ಮಾತಾಡ್ತೀನಿ, ಆಯಿತಾ? ಸೊ ಸುಮ್ಮನೆ ಏನೋ ಮಾತಾಡಬೇಕು, ಬಾಯಿದೆ ಅಂತಂದ್ಬಿಟ್ಟು ಮಾತಾಡ್ತಾ ಇಲ್ಲ. ಸೊ ಇರೋದನ್ನೇ ಹೇಳ್ತಾ ಇದ್ದೀನಿ ಅಷ್ಟೇ. ಇದುವರೆಗೂ ಇಲ್ಲಿವರೆಗೂ ಇರೋದನ್ನೇ ಹೇಳ್ಕೊ ಬಂದಿರೋದು. ಯಾವನೇನಾದರೂ ಅಂದ್ಕೊಳ್ಳಿ, ಯಾವಳೇನಾದರೂ ಅಂದ್ಕೊಳ್ಳಿ, ಇರೋದನ್ನೇ ಮಾತಾಡೋದು. ಸೊ ಹಾಗಾಗಿ I don't care, ಆಯಿತಾ? ಸೊ ಮೊದಲನೇದಾಗಿ ನಾನು ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರ್ತೀನಿ. ಎಷ್ಟೊಂದು ಜನ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿರೋದು ದುಡ್ಡುಗೋಸ್ಕರ ಆಗಿರ್ಬೋದು, ಅಥವಾ ಎಷ್ಟೊಂದು ಜನ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರೋದು ಅವರ ಒಂದು ಟ್ಯಾಲೆಂಟ್ನ ತೋರಿಸೋದಕ್ಕಾಗಿರ್ಬೋದು. ಸೊ ಯಾರ್ಯಾರು ಏನೆಂದು ಕ್ರಿಯೇಟ್ ಮಾಡ್ಕೊಂಡಿದ್ದೀರ ಅನ್ನೋದು ನಿಮ್ಮ ಮೈಂಡಿಗೆ ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ತುಂಬ ಸಿಂಪಲ್ಲಾಗಿ ಕ್ಲಿಯರಾಗಿ ಇತ್ತು ಅಂತಂದರೆ ನಿಮಗೆ, ಸೊ ನೀವು ನಿಮ್ಮ ಒಂದು ಮೈಂಡಲ್ಲಿ ಒಂದು ಇರುತ್ತೆ, ನಾನು ಹಾರ್ಡ್ ವರ್ಕ್ ಮಾಡಬೇಕು ಅಂತ. ಸೊ ನೀವು ಏನೋ ದುಡ್ಡು ಮಾಡಬೇಕು, ಇನ್ನೊಂದು ಮಾಡಬೇಕು ಅಂತ ಇದ್ದರೆ, ಸೊ ನಿಮ್ಮ ಮೈಂಡ್ ಹೆಂಗಿರುತ್ತೆ ಅಂತಂದರೆ, ಅವರು ಇವ್ರನ್ನ ಕಾಲೆಳೆಯೋಣ, ಆದರೂ ಇದ್ರ ಬಗ್ಗೆ ಮಾತಾಡೋಣ, ಸೊ ಬೇರೆಯವ್ರ ವೀಡಿಯೋ ಎತ್ಕೊಂಡು ಹೊಡೆಯೋಣ ನಮ್ಮ ಚಾನಲಲ್ಲಿ ಅನ್ನೋದು ಮೈಂಡ್ಸೆಟ್ ನಿಮಗಿರುತ್ತೆ. ಸೊ ನಾನು ನಿಮಗೆ ದುಡ್ಡು ಎಷ್ಟು ಬರುತ್ತೆ, ಏನು ಬರುತ್ತೆ ಅನ್ನೋದು ಕ್ಲಾರಿಟಿ ಕೊಡೋದಕ್ಕಿಂತ ಮುಂಚೆ, ಸೊ youtube ಲ್ಲಿ ದುಡ್ಡು ಖಂಡಿತವಾಗ್ಲೂ ಸಿಗುತ್ತೆ ನಿಮಗೆ, ನೀವು ಕಷ್ಟಪಟ್ಟರೆ. ಆದರೆ ನೀವು ಯಾವ ಥರ ಪಡ್ತಾ ಇದ್ದೀರಾ ಕಷ್ಟ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ನೀವು ಯಾರ್ದೋ ಬೇರೆಯವ್ರದ್ದು ಇನ್ನೊಂದನ್ನು ಯೂಸ್ ಮಾಡ್ಕೊಂಡು ನೀವೇನಾದರೂ ಮಾಡ್ತಾ ಇದ್ದೀರಾ ಅಂತಂದರೆ ಅದಕ್ಕೆ ತುಂಬ ವ್ಯಾಲಿಡಿಟಿ ಇರಲ್ಲ, ಆಯಿತಾ? ಸೊ ಅದಕ್ಕೆ ಯಾವಾಗ ಬೇಕಾದರೂ ಕೂಡ ಕೊನೆ ಆಗ್ಬೋದು. ನೀವೇನಾದರೂ ಧೈರ್ಯವಾಗಿ ನೀವು ಕ್ಯಾಮ್ರಾ ಮುಂದೆ ಬಂದು ಮಾತಾಡಿಕೊಂಡು ನೀವು ಫೇಸನ್ನು ತೋರಿಸಿ, ಅಥವಾ ವಾಯ್ಸ್ ಓವರ್, ನಿಮ್ಮ ಫೇಸ್ ತೋರಿಸ್ತಾ ಇದ್ರು ವಾಯ್ಸ್ ಓವರಲ್ಲಿ ನೀವು ವೀಡಿಯೋಸ್ ಮಾಡ್ತಾ ಇದ್ದೀರಾ, ನಿಮ್ಮದೇ ಓನಾಗಿ ಏನೋ ಮಾಡ್ತಾ ಇದ್ದೀರಾ ಅಂತಂದರೆ ಆವಾಗ ನಿಮಗೆ ಯಾವುದೇ ಥರ ಕೊನೆ ಇರಲ್ಲ, ಆಯಿತಾ? ಕೊನೆ ಆದ್ರೂ ಕೂಡ ಮತ್ತೆ ಎದ್ದು ನೀವು ಬರ್ಬೋದು. ಆಮೇಲೆ ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಆಯಿತಾ? ಸೊ ನೀವು ಯಾರ್ದೋ ಬೇರೆಯವ್ರದ್ದು ಇನ್ನೊಂದು ಮತ್ತೊಂದು ಯೂಸ್ ಮಾಡ್ಕೊಂಡು ನೀವು ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಒಳಗಡೆ ನಿಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಆಯಿತಾ? ಸೊ ಇವಾಗ ನಾನು ಎಷ್ಟೇ 1 ರೂಪಾಯಿ ಬಂದರು youtube ಇಂದ, ಸೊ ನನಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಯಾಕೆ ಅಂತಂದರೆ ನಾನು ಕಷ್ಟಪಟ್ಟಿರೋದು, ನಾನು ಅರ್ನ್ ಮಾಡಿರೋದು, ಆಯಿತಾ? ನಾನು ಗಳಿಸಿರೋದು ಅದನ್ನು, ಆಯಿತಾ? ಯಾರ್ದೋ ತಲೆ ಹೊಡೆದು ಅಥವಾ ಯಾರನ್ನೋ ಯೂಸ್ ಮಾಡ್ಕೊಂಡು ನಾನು ಮಾಡ್ದವನಲ್ಲ. ಸೊ ಹಾಗಾಗಿ ನಾನು ಯಾರನ್ನೂ ಕೂಡ ನನ್ನ ಚಾನಲ್ ಒಳಗೆ ನಾನು ಕರ್ಕೊಂಡು ಬರೋಲ್ಲ. ಅಂದರೆ ಲೈಕ್ ಕೊಲ್ಯಾಬ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಮತ್ತೊಂದು ಆಗ್ಬೋದು, ನಾನು ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ಆಯಿತಾ? ಸೊ ಯಾಕೆಂದರೆ ನನಗೆ ಇಂಟ್ರೆಸ್ಟ್ ಇಲ್ಲ. ಸೊ ಏನಂತಂದರೆ, ಸೊ ಏನೇ ಮಾಡಿದ್ರು ನಮ್ಮ ಶ್ರಮದಿಂದ ಮಾಡಬೇಕು. ಸೊ ಖಂಡಿತವಾಗ್ಲೂ ಒಂದು ಒಳ್ಳೆ ಮಟ್ಟಕ್ಕೆ ಹೋದ್ಮೇಲೆ ಖಂಡಿತವಾಗ್ಲೂ ಅದನ್ನು ಫ್ಯೂಚರಲ್ಲಿ ಮಾಡ್ತೀನಿ. ಕೊಲ್ಯಾಬು ಗಿಲ್ಯಾಬು ಅವೆಲ್ಲ ನಾನು ಮಾಡೇ ಮಾಡ್ತೀನಿ, ಆಯಿತಾ? ಬಟ್ ಈ ಸ್ಟೇಜಲ್ಲಿ ಏನಿದ್ದೀನಿ, ಇದು ನನ್ನ ಸ್ಟೇಜು, ಆಯಿತಾ? ಸೊ ಈ ಸ್ಟೇಜಲ್ಲಿ ನಾನು ಯಾರನ್ನೋ ಕರ್ಕೊಂಡು ನಾನು ಇದು ಮಾಡಿಕೊಂಡು, ಸೊ ನನ್ನ ಚಾನಲ್ ನಾನು ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ನನಗೆ ಆಸೆ ಇಲ್ಲ, ಅದು ಬೈ ಬರುತ್ತೆ ಅದು, ಆಯಿತಾ? ಯಾಕೆ ಅಂತಂದರೆ ನೋಡಿ, ಒಂದು ಟೈಮಲ್ಲಿ ನಾವು ಏನಾಗ್ತೀವಿ ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಈಗ ನಿಮ್ಗೊಂದು 100 ಜನ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ನೀವು ಯಾರನ್ನ ಕರ್ಕೊಬಂದು ನಿಮ್ಮ ಚಾನಲ್ನ ಗ್ರೋ ಮಾಡ್ಕೊಬಿಟ್ಟು ನೀವು ಬೆಳೆದ್ಬಿಡ್ತು ಅಂತಂದರೆ, ಬೇರೆಯವ್ರನ್ನ ಯೂಸ್ ಮಾಡಿಕೊಂಡು ನೀವು ಯಾರನ್ನ ಕರ್ಕೊಬಂದಿರ್ತೀರ ನೋಡಿ, ಅವ್ನು ಮನಗಿದಾಗ ಒಂದು ಸೆಕೆಂಡ್ ಆದರೂ ಅನ್ಸುತ್ತೆ, ಈ ನನ್ನ ಮಗ ನನ್ನಿಂದ ಬೆಳೆದ ಅಂತ, ಆಯಿತಾ? ನಾನು ಅದಕ್ಕೆ ಯಾರಿಗೂ ಅವಕಾಶ ಮಾಡಿಕೊಡಲ್ಲ. ಸೊ ಇಲ್ಲಿವರೆಗೂ 3 ಲಕ್ಷದವರೆಗೂ ಯಾರು ಸಪೋರ್ಟ್ ಇಲ್ದೇ ಬಂದಿರೋದು. ಸೊ ಹಾಗಾಗಿ ನಾನು ಎಲ್ಲಿ ತನಕ ನಾನು ಅನ್ಕೋತೀನೋ ಅಲ್ಲಿ ತನಕ ನಾನು ಒಬ್ಬನೇ ಮಾಡ್ತೀನಿ. ಅದಾದಮೇಲೆ ನಾನು ಯಾವಾಗ ಯಾರ ಜೊತೆ ಏನು, ಈಗ ಒಬ್ಬನ ಕೈ ಕೊಡಬೇಕು ಅಂತಂದರೆ ನಾವೇನಾದ್ರು ಮಾಡಿರ್ಬೇಕು, ಸಿಂಪಲ್ಲು, ಆಯಿತಾ? ಈಗ ಏನು ಮಾಡಿಲ್ದೇ ಕೈ ಕೊಡೋಕೆ ಹೋಯ್ತಾರೆ, ನನಗೆ ಅದೆಲ್ಲ ಇಷ್ಟ ಆಗಲ್ಲ, ಆಯಿತಾ? ನೀನೇನಾದರೂ ಮಾಡಿದರೆ ನೀನು ಶೇಕ್ ಹ್ಯಾಂಡ್ ಕೊಡು. ಸೊ ಅವಾಗ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ನೀವು ಅಂತಂದ್ರೆ ಒಂದು ರೆಸ್ಪೆಕ್ಟ್ ಇರಬೇಕು, ನೀವು ಅಂತಂದ್ರೆ ಒಂದು ಬೆಲೆ, ಐ ಗುರು ಅವ್ನು ಬತಾನ್ ಗುರು, ಏ ನೋಡಿದೀನಿ ಗುರು, ಏ ಅವ್ನು ಸೂಪರ್ ಗುರು ಅಂತನ್ಬೇಕು ಅಟ್ಲೀಸ್ಟ್ ಏನೋ ಒಂದು, ಆಯಿತಾ? ಅಥವಾ ಏಯ್ ನನ್ನ ಮಗ ತುಕಾಲಿ ಗುರು, ಸುಮ್ಮನೆ ಏನೋ ಒಂದು ಬೈಯೋದು, ಆ ಥರ ಏನಾದರೂ ಇರಬೇಕು. ಒಟ್ಟಿನಲ್ಲಿ ನಿಮ್ದು ಏನೋ ಒಂದು ಹೆಸರು ಇರಬೇಕು ಅಷ್ಟೇ. ಹುಟ್ಟಿದ ಮೇಲೆ ಏನಾದರೂ ಒಂದು ಹೆಸರು ಮಾಡ್ಬೇಕು. ಸೊ ಅದು ಹೆಂಗಾದ್ರೂ ಮಾಡಿ, ಯಾವ ಥರನಾದರೂ ಮಾಡಿ, ಬಟ್ ಆದರೆ ತಲೆ ಒಡೆದಂತೂ ಮಾಡಬಾರ್ದು, ಆಯಿತಾ? ಯಾರನ್ನ ಯೂಸ್ ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡು ಮಾಡಬಾರ್ದು. ಸೊ ಅದಕ್ಕೊಂದು ವ್ಯಾಲ್ಯೂ ಇರಲ್ಲ. ಸೊ ಹಾಗೆ ನಾನು ಇದರಲ್ಲಿ ಬಿಲೀವ್ ಮಾಡ್ತೀನಿ, ಆಯಿತಾ? ಸೊ ನೀವಾಗ ನೀವೇ ಮಾಡಿದಾಗ ಅದಕ್ಕೇನಿರುತ್ತೆ, ಒಂದು ತೂಕ ಇರುತ್ತೆ, ಆಯಿತಾ? ಈಗ ಯಾರಾದರೂ ನಿಮ್ಮನ್ನು ಕರೀತಾರೆ, ಎಲ್ಗೋ ಇನ್ವೈಟ್ ಮಾಡ್ತಾರೆ ಅಂತಂದರೆ ಅವರಲ್ಲಿ ಒಂದು ಇನ್ನೋಸೆನ್ಸ್ ಕಾಣುತ್ತೆ ನಿಮಗೆ, ಅವರು ನಿಮ್ಮನ್ನು ಕರೆಯೋ ರೀತಿ ಇರುತ್ತೆ. ಸೊ ಅದು ನಿಮ್ಮ ಜೊತೆ ಮಾತಾಡಿದಾಗ ನಿಮ್ಗೆ ಅವಾಗ ಫೀಲ್ ಆಗುತ್ತೆ, ನಾನೇನೋ ಮಾಡಿದ್ದೀನಿ ಗುರು, ಅದಕ್ಕೋಸ್ಕರ ಅವ್ರು ನಾನು ಕರೆದಿರೋದು ಅಂತ. ಸುಮ್ಮನೆ ಯಾರನ್ನು ಕರೆಯಲ್ಲ ಗೈಸ್, ಅಲ್ವಾ? ಸಿಂಪಲ್ಲು. ಸೊ ಹಾಗಾಗಿ ಒಂದು ಲೆವೆಲ್, ಒಂದು ಡಿಗ್ನಿಟಿ ಅಂತಾರಲ್ಲ, ಅದನ್ನು ಮೇಂಟೈನ್ ಮಾಡಬೇಕು. ಅದನ್ನು ಯಾವಾಗ ಮೇಂಟೈನ್ ಮಾಡಬೇಕು ಅಂತಂದರೆ, ಸೊ ನೀವು ಹಾರ್ಡ್ ವರ್ಕ್ ಮಾಡಿದ್ದಾಗ ಮಾತ್ರ ಅದನ್ನು ಮೇಂಟೈನ್ ಮಾಡಬೇಕು. ನೀವೇನೂ ಮಾಡ್ದೇ ಸುಮ್ಮನೆ ನಾನು ತುಂಬ ಆ್ಯಟಿಟ್ಯೂಡು ಗುರು, ನನಗೊಂದು ಡಿಗ್ನಿಟಿ ಐತೆ ಗುರು, ನನಗೊಂದು ಲೆವೆಲ್ ಐತೆ ಗುರು ಅಂತಂದರೆ ಯಾವನೂ ಕೇರ್ ಮಾಡಲ್ಲ. ನೀನು ಬೇಡ ಅಂದರೆ ಬೇಡ ಅಂತಂತಾರೆ. ಸೊ ಹಾಗಾಗಿ ನಾವು ಕ್ರಿಯೇಟ್ ಮಾಡ್ಕೋಬೇಕು ಗೈಸ್, ಆಯಿತಾ? ಇಲ್ಲಿ ಯಾರಿಗೂ ಯಾರು ಸುಮ್ಮನೆ ಇಂಪಾರ್ಟೆನ್ಸ್ ಕೊಡಲ್ಲ. ಈಗ ನಾನು ಸುಮ್ಮನೆ ಇದ್ದಿದ್ರೆ ನನಗೆ ಯಾರು ಇಂಪಾರ್ಟೆನ್ಸ್ ಕೊಡ್ತಿದ್ರೆ ಕೊಡ್ತಿರಲಿಲ್ಲ, ಆಯಿತಾ? ಸೊ ಏನೋ ಮಾಡಿರೋದಕ್ಕೆ, ಏನೋ ನನಗನ್ಸೋ ಪ್ರಕಾರ ಏನೋ ಒಂದು ಸಣ್ಣ ಪರ್ಸೆಂಟ್ ಆದರೂ ಏನೋ ಮಾಡಿದ್ದೀನಿ, ಮಾಡಿರೋದಕ್ಕೆ ನಾನು ಕರೀತಾರೆ, ಏನೋ ಒಂದು ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ಪ್ರತಿಯೊಬ್ಬರಿಗೂ ಕೂಡ ಸೊ ಏನೋ ಮಾಡಬೇಕು ಅಂತ ನಿಂತ್ಕೊಳ್ಳಿ, ಆಯಿತಾ? ಮಾಡಿ, ಅದು ಒಳ್ಳೆ ಥರ ಮಾಡಿ. ಸೊ ಆವಾಗ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಸೊ ನೀವು ಏನೋ ದುಡ್ಡು ಮಾಡಬೇಕು, ಇನ್ನೊಂದು ಮಾಡಬೇಕು ಅಂತಂದರೆ ಯಾವುದಕ್ಕೂ ಕೂಡ ವ್ಯಾಲ್ಯೂ ಇರಲ್ಲ. ಸೊ ಅವಾಗ ನಾನು ಬರೋ 1 ರೂಪಾಯಿ ಅಷ್ಟೇ ತುಂಬ ಪ್ರೌಡ್ ಫೀಲಿಂಗಿಂದ ನಾನು ಖರ್ಚು ಮಾಡ್ತೀನಿ, ಎಂಜಾಯ್ ಮಾಡ್ತೀನಿ, ನನಗೇನು ಅನ್ಸೋದೇ ಇಲ್ಲ, ಯಾಕೆಂದರೆ ನಾನು ಕಷ್ಟಪಟ್ಟಿದ್ದೀನಿ, ಆಯಿತಾ? ಸೊ youtube ಲ್ಲಿ ನೀವು ಸಾವಿರನೂ ನೋಡ್ತೀರಾ, ಲಕ್ಷನೂ ನೋಡ್ತೀರಾ, ನೀವು ಚೆನ್ನಾಗಿ ಮಾಡ್ತೀರಾ ಅಂತಂದರೆ, ಸೊ ನಿಮ್ಗೆ ಒಳ್ಳೆ ವ್ಯಾಲ್ಯೂ ಇದೆ ಅಂತಂದರೆ, ಸೊ ಕೋಟಿನೂ ಕೂಡ ಆಗುತ್ತೆ, ಆಯಿತಾ? ಸೊ ಅದರಲ್ಲಿ ಏನೋ ಸುಮ್ಮನೆ ಹೇಳ್ತಾಯಿಲ್ಲ ನಾನು, ಆಯಿತಾ? ಏನೋ ಹೇಳ್ಬೇಕು, ಒಂದು ಲೈನ್ ಹೊಡಿಬೇಕು, ಇನ್ನೊಂದು ಹೊಡಿಬೇಕು ಅಂತ ಏನು ಹೇಳ್ತಾಯಿಲ್ಲ. ಸೊ ಅದೇನಿದ್ರು ಡೈರೆಕ್ಟಾಗಿ ಮೈಂಡಿಂದ ಹಂಗೆ ಬತ್ತೈತೆ, ಹಂಗೆ ಹೊಡಿತಾ ಇದ್ದೀನಿ, ಆಯಿತಾ? ನಾನು ತುಂಬ ಟೈಮ್ ತಗೊಳ್ಳಲ್ಲ, ಕಟ್ಟು ಪೇಸ್ಟ್ ಮಾಡಲ್ಲ. ಸೊ ಏನು ಅನ್ಸುತ್ತೆ ಅದನ್ನು ಹೇಳ್ತೀನಿ. ಸೊ ಹಾಗಾಗಿ ಬರೋರು ಮಾಡೋರು, ನಾನು ನಿಮ್ಗೆ ಇಷ್ಟೇ ಹೇಳೋದು, ಯಾರನ್ನು ಯೂಸ್ ಮಾಡ್ಕೋಬೇಡಿ, ಯಾರ ಕಾಲು ಎಳಿಬೇಡಿ. ಈ ಎಳೆಯೋರು ತುಂಬ ಜನ ಇದ್ದಾರೆ, ಎಳೆಸ್ಕೊಳ್ಳೋರು ತುಂಬ ಜನ ಇದ್ದಾರೆ, ಎಳಿಲಿ ಅಂತಲೇ ಕಾಯ್ತಾ ಇರ್ತಾರೆ, ಆಯಿತಾ? ಸೊ ನಾವು ಎಳೆಯೋರು ಅಲ್ಲ, ಎಳೆಸ್ಕೊಳ್ಳೋರು ಅಲ್ಲ, ಸೈಡಲ್ಲಿ ನಿಂತ್ಕೊಂಡು ಓನಾಗಿ ಮಾಡ್ಕೊಂಡು ಏನೋ ಮಾಡ್ಕೊಂಡು ಇರ್ತೀವಿ ನಾವು. ಸೊ ಹಂಗಾಗಿ ನಾನು ನಿಮ್ಗೆ ಹೇಳೋದು, ಒಳ್ಳೆ ದಾರಿಲಿ ಹೋಗಿ, ಸೊ ಒಳ್ಳೇದನ್ನು ಮಾಡಿ, ಒಳ್ಳೆ ಥರ ಇರಿ. ಕೆಟ್ಟದನ್ನು ಮಾಡಿದವ್ರು ಕೆಟ್ಟದನ್ನೇ ಮಾಡಿ, ತಪ್ಪೇ ಇಲ್ಲ ಅವಾಗ. ಸೊ ಇಷ್ಟೇ ಕತೆ, ಆಯಿತಾ? ಸೊ ಇಷ್ಟು ಕ್ಲಾರಿಟಿ ಕೊಡ್ತೀನಿ ನಾನು ನಿಮಗೆ. ಸೊ earnings ಗಿರ್ನಿಂಗ್ಸು ಇಷ್ಟೇ ಬರುತ್ತೆ ಅಷ್ಟೇ ಬರುತ್ತೆ ಅಂತಂದರೆ ನೋಡೋ ರೀತಿನೂ ಕೂಡ ಇವಾಗ ಚೇಂಜ್ ಆಗುತ್ತೆ ಜನಗಳದ್ದು, ಆಯಿತಾ? ಸೊ ಹಾಗಾಗಿ ಅದಕ್ಕೆಲ್ಲ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಸೊ ನಾವು ಏನೇನು ಮಾಡ್ತೀವಿ ಅದಕ್ಕೆ ಏನೇನು ಬರ್ಬೇಕು ಅದು ಬಂದೇ ಬರುತ್ತೆ. ಸೊ ಹಾಗಾಗಿ ನಾನು ಇಷ್ಟು ಭರವಸೆ ಕೊಡ್ತೀನಿ ಗೈಸ್, ನೀವು ಮಾಡೋದಕ್ಕೆ ಯಾವುದಕ್ಕೂ ಕೂಡ ಮೋಸ ಇಲ್ಲ ಅಷ್ಟೇ. ಸೊ ಇದಕ್ಕಿಂತ ಹೆಚ್ಚಾಗಿ ಹೇಳಬೇಕು ಅಂತಂದರೆ ನೀವು ಏನೋ ಮಾಡ್ತಾಯಿದ್ದೀರ ಅಂತಂದರೆ ಅದಕ್ಕೆ ದುಡ್ಡು ಬೇಡ, ಆಯಿತಾ? ಸೊ ಯಾರಿಂದನಾದರೂ ಒಂದು ಬೆಲೆ ಸಿಕ್ಕಿದ್ರೆ ಸಾಕು, ನಿಮಗೊಂದು ರೆಸ್ಪೆಕ್ಟ್ ಸಿಕ್ಕಿದ್ರೆ ಸಾಕು, ಮರ್ಯಾದೆ ಕೊಟ್ಟರೆ ಸಾಕು ಅಷ್ಟೇ. ಅದಕ್ಕಿಂತ ದೊಡ್ಡದು ಇನ್ನೊಂದೇನೂ ಇಲ್ಲ. ಸೊ ಇಷ್ಟೇ ನಾನು ಹೇಳೋದು. ಸೊ ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.